ಮನಸ್ಸಿನ ಇಷ್ಟಾರ್ಥಗಳನ್ನು ನೆರವೇರಿಸೋ ಮನೋಕಾಮನಾ ದೇವಿಯ ದರ್ಶನದ ನಂತರ ನಾವೀಗ ಎಲ್ಲಿ ಹೋಗ್ತಾ ಇದ್ದೇವೆ ಗೊತ್ತಾ ಸ್ನೇಹಿತರೆ? ಬಹಳ ಮುಖ್ಯವಾದ ಸ್ಥಳ. ಅಂಡ್ ಈ ವಿಡಿಯೋ ಎಡಿಟಿಂಗ್ ಮಾಡೋ ಹೊತ್ತಿಗೆ ನಾನು ನಾವೆಲ್ಲ ಮನೆಗೆ ಬಂದು ಸೇರಿದ್ವಿ. ಸೊ ಇದನ್ನ ನಾವು ಮನೆಯಲ್ಲಿ ಎಡಿಟಿಂಗ್ ಮಾಡಿ ನಿಮಗೆ ಸೆಂಡ್ ಮಾಡ್ತಾ ಇದ್ದೇನೆ. ಬಟ್ ಒಂದ್ ವಿಷಯ ಹೇಳ್ತೇನೆ, ಇದನ್ನ ಎಲ್ಲೂ ಕೂಡ ಮಿಸ್ ಮಾಡಬೇಡಿ. ನಿಮಗೆ ಮೋಸ್ಟ್ಲಿ ಇನ್ಫ್ಯಾಕ್ಟ್ ನನಗೆ ಕೂಡ ಇನ್ನು ಪುನಃ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಈ ಒಂದು ಪರ್ವತದ ತುತ್ತ ತುದಿ ಎಲ್ಲಿ ಏನು ಎತ್ತ ಎಲ್ಲವನ್ನ ಹೇಳ್ತೇನೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮದೊಂದು ಫುಲ್ ಸಪೋರ್ಟ್ ಇದೆ ಅಂತ ಭಾವಿಸ್ತಾ ಶೇರ್ ಮಾಡ್ತೀರಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್. ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾನು ನೇಪಾಳದ ಪ್ರವಾಸದ ಬಗ್ಗೆ ನಾನು ಎಲ್ಲ ವಿವರಣೆಯನ್ನ ನಿಮಗೆ ಕೊಡ್ತಾ ಇದ್ದೆ. ಹೇಗಾಯಿತು, ಏನು ಎತ್ತ, ಅಲ್ಲಿ ಪ್ರತಿಯೊಂದನ್ನು. ಈಗ ಲಾಸ್ಟ್ ವೀಕ್ ಮುಕ್ತಿನಾಥ ಹೋಗಿದ್ದೆ, ಅದಕ್ಕೆ ಅದರ ನಂತರದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಮನೋಕಾಮನಾ ದೇವಿ, ಮನದ ಇಷ್ಟಾರ್ಥವನ್ನು ನೆರವೇರಿಸೋ ಮನೋಕಾಮನಾ ದೇವಿ ಟೆಂಪಲ್, ಅದರ ಇತಿಹಾಸವನ್ನು ಕೂಡ ಹೇಳಿದ್ದೆ. ಇಷ್ಟ ಆಯ್ತು ಅಲ್ವಾ ಸ್ನೇಹಿತರೆ? ನಾನು ಯಾವುದೇ ಒಂದು ಪ್ರವಾಸಕ್ಕೆ ಹೋಗ್ಲಿ ಅಥವಾ ಒಂದು ಕ್ಷೇತ್ರಕ್ಕೆ ಹೋಗ್ಲಿ, ಅಲ್ಲಿ ಒಂದು ವಿಶೇಷತೆ ಅಂದ್ರೆ ಏನು, ಎತ್ತ, ಅದರ ಪೌರಾಣಿಕ ಹಿನ್ನೆಲೆ ಏನು, ಆ ಇತಿಹಾಸ ಏನು, ಯಾವಾಗ ಆಯ್ತು, ಯಾರಿಂದ ಆಯ್ತು ತಿಳ್ಕೊಳ್ಳೋದು ಒಂದು ಕನಿಷ್ಠ ಒಂದು ಜ್ಞಾನ ನಮಗೆ ಗೊತ್ತಿರಬೇಕು. ಬೇಕ್ ಕೇವಲ ಅಲ್ಲಿ ಹೋಗಿ ಎಂಜಾಯ್ ಮಾಡೋದಷ್ಟೇ ಅಲ್ಲ, ಅಲ್ಲಿ ವಿಶೇಷತೆಗಳನ್ನ ತಿಳ್ಕೊಬೇಕು ನಾವು ಅಲ್ವಾ? ಅಂದ್ರೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿ ಏನು ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಾಗ್ಬೇಕು ಅಲ್ವಾ? ಸೊ ನಾ ಮಾಡೋ ಕೆಲಸ ಅದನ್ನೇ, ಅದನ್ನ ನನಗೆ ಏನ್ ಗೊತ್ತಿದೆಯೋ ಅದನ್ನ ನಿಮಗೆ ತಿಳಿಸ್ತಾ ಬಂದೇನೆ. ಸ್ನೇಹಿತರೆ, ನನ್ನ ವಿಡಿಯೋಗಳು ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ತಾ ಹಾಗೆ.
ನನಗೇನೋ ಕೇಳಿದ್ರೆ ಯಾವ್ದು ದೇವಸ್ಥಾನಕ್ಕೆ ಹೋಗ್ಲಿ, ಎಲ್ಲಿ ಹೋಗಿ ಒಂದು ಡಿವೈನ್ ಪ್ಲೇಸ್ ಅದರ ಬಗ್ಗೆ ಪೂರ್ತಿ ತಿಳ್ಕೊಳ್ಳೋದು. ಅಂಡ್ ನಾವೊಂದು ಸ್ಥಳಕ್ಕೆ ಹೋದ್ಮೇಲೆ ಅಲ್ಲಿ ದೇವರ ಮುಂದೆ ಪೂರ್ತಿ ಇನ್ವಾಲ್ವ್ ಆಗ್ಬಿಡ್ತೀನಿ ನಾನು. ಸಂಪೂರ್ಣ ಧ್ಯಾನ ಸ್ಥಿತಿ, ಕಣ್ಣು ಬಿಟ್ಟು ಆ ದೇವರನ್ನ ಪಾದದಿಂದ ತಲೆಯವರೆಗೂ ನೋಡ್ತಾ ನಿಲ್ಲೋದು. ಯಾಕೆಂದ್ರೆ ನಮಗೆ ಅಲ್ಲಿ ಫೋಟೋ ತೆಗಿಲಿಕ್ಕಂತೂ ಅವಕಾಶ ಇರೋದಿಲ್ಲ. ನಾವು ಕಣ್ಣೆಂ ಕಣ್ಣೆಂಬ ಕ್ಯಾಮರಾದಲ್ಲಿ ನಾವು ಆದಷ್ಟು ಮನಸ್ಸಿಗೆ, ಬುದ್ಧಿಗೆ, ತಲೆಗೆ ತಂದ್ಕೋಬೇಕು. ಕಣ್ಣು ಮುಚ್ಚಿ ಪ್ರಾರ್ಥನೆ ಅಲ್ಲ, ಕಣ್ಣು ಬಿಟ್ಟು ಪ್ರಾರ್ಥನೆ ಮಾಡ್ಬೇಕು. ನಾನು ಹಾಗೆ ಮಾಡೋದು. ಅಂಡ್ ಪ್ರತಿ ದೇವಸ್ಥಾನ ಕೂಡ ವಿಶೇಷದಿಂದ ಕೂಡಿರುತ್ತೆ.
ಈ ಒಂದು ವಿಡಿಯೋದಲ್ಲಿ ಕೂಡ ನಾನು ಬಹಳ ಬಹಳ ವಿಶೇಷವಾಗಿರುವ ಒಂದು ವಿಷಯವನ್ನ ಹೇಳ್ತಾ ಇದ್ದೀನಿ. ವಿಶೇಷವಾದ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಗೊತ್ತಾ? ತುತ್ತ ತುದಿ ಗೌರಿ ಶಂಕರ ಪರ್ವತ, Mount Everest. So Mount Everest ಹತ್ತಿದ್ದಾರೆ, but Gauri Shankara ಪರ್ವತಕ್ಕೆ ಯಾರು ಹೋಗ್ಲಿಲ್ಲ. ಬಟ್ ನಾವು ಅದರ ಹತ್ತತ್ರ ಹೋದ್ವಿ, ಹತ್ತತ್ರ ಹೋದ್ವಿ. ಆ ಭೋಲೆ ಶಂಕರ ಗೌರಿ ಶಂಕರನನ್ನ ಕಣ್ಣು ತುಂಬಿಕೊಂಡು ಬಂದಿದ್ವಿ. ನಾನು ಇಲ್ಲಿ ಒಂದು ಪಿಕ್ಚರ್ ಹಾಕ್ತೇನೆ, ನಿಮಗೇನಾದ್ರೂ ಈ ಪಾರ್ವತಿ ಶಿವ ಕಂಡ್ರೆ ನಿಮ್ಮ ಜೀವನ ಕೂಡ ಸಾರ್ಥಕ. ನೋಡಿ, ನಾನು ಹಾಕ್ತಾ ಇದ್ದೇನೆ ಈಗ. ಎಸ್ ಸ್ನೇಹಿತರೆ, ಇದು ಕೂಡ ಕಠ್ಮಂಡುವಿನ ಹತ್ರನೇ ಇದೆ. ಸೊ ಹಿಮಾಲಯದ ಪರ್ವತ ನಮಗಿದು, ಹಿಮಾಲಯದ ತುತ್ತ ತುದಿ. ಸೊ
ನಿಜವಾಗಿ ಆ ಒಂದು ದೃಶ್ಯ ನೋಡಿದ್ರೆ ಮತ್ತೆ ಕೇಳಿದ್ರೆ ಉಂಟಲ್ಲ, ಇಂದಿಗೂ ಮೈ ಜುಮ್ ಅನಿಸುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಈ ಒಂದು ಕ್ಷಣಕ್ಕೆ ನಾನು ಎಷ್ಟೋ ಸಮಯದಿಂದ ಕಾಯ್ತಾ ಇದ್ದೆ.
ಆ ಪರಮಾತ್ಮ ನನಗೆ ಒದಗಿಸಿಕೊಟ್ಟ, ನಿಜವಾಗ್ಲೂ ನಾನು ಧನ್ಯನೇ. ಎಸ್ ಸ್ನೇಹಿತರೆ, ಈಗ ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಈ ಒಂದು ಕ್ಷೇತ್ರಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೇನೆ. ಎಲ್ಲಿ? mounteverest ಅನ್ ಗೌರಿ ಶಂಕರ ಪರ್ವತ. ಇಲ್ಲಿ ಮೂರು ನಾಲ್ಕು ಪರ್ವತಗಳು ಇದೆ. ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ, ತೋರಿಸ್ತಾ ಇದ್ದೀನಿ. ಅಂಡ್ ಈ ವಿಡಿಯೋದ ಕೊನೆಯಲ್ಲಿ ಕೂಡ ಪರ್ಚೇಸಿಂಗ್ ಅಂದ್ರೆ ನಮ್ಮ ಶಾಪಿಂಗ್ ಏನಾಯ್ತು, ಹೇಗೆ ಮಾಡಿದ್ವಿ ಅಂತ ಹೇಳಿ ಕೂಡ ನಾನು ತೋರಿಸ್ತಾ ಇದ್ದೇನೆ. ನೇಪಾಳದ ಶಾಪಿಂಗ್ ಕೂಡ ಒಂದು ಒಳ್ಳೆಯ ಅನುಭವ ಸ್ನೇಹಿತರೆ, ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೇಬಾರದು. ನಾನು ಏನೇನ್ ತಂದೆ ಅನ್ನೋದನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಹೇಳ್ತಾ ಬರ್ತೀನಿ. ಅಂಡ್ ನನ್ನ ಫ್ರೆಂಡ್ ಕೂಡ ಏನೆಲ್ಲ ತಂದ್ರು, ತುಂಬಾ ಜನ ಪರ್ಚೇಸ್ ಮಾಡಿದ್ರು. ಮತ್ತೆ ಶಾಪಿಂಗ್ ಮಾಡ್ಲಿಕ್ಕೆ katmandu ಇರ್ಬೋದು, ಪೋಖರಾ ಇರ್ಬೋದು, ಮತ್ತೆ ಮನೋಕಾಮನ ಮನೋಕಾಮನಾ ದೇವಿ ಟೆಂಪಲ್, ಇಲ್ಲಿ ಎಲ್ಲ ಕೂಡ ಚಂದ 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 ಡ್ರೆಸ್ಗಳಿರುತ್ತೆ. ನಾನು ಅದನ್ನು ಕೂಡ ತೋರಿಸ್ತೇನೆ, ಓಕೆನಾ? ಅಂಡ್ ಇನ್ನೊಂದು ವಿಡಿಯೋ ಇದೆ, ಅದೇ ಲಾಸ್ಟ್ ವಿಡಿಯೋ, ಅದು ಪಶುಪತಿನಾಥನ ಸನ್ನಿಧಿ, ಪಶುಪತಿನಾಥನ ಸನ್ನಿಧಿ. ಸೊ ಅದು ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ, ಅಷ್ಟು ಒಂದು ಪೌರಾಣಿಕ ಕಥೆ ಇದೆ, ಅದನ್ನೆಲ್ಲವನ್ನ ಹೇಳ್ತೀನಿ ಸ್ನೇಹಿತರೆ. ಈಗ ನಾವು mounteverest ಅಂದ್ರೆ ಗೌರಿಶಂಕರ ಪರ್ವತಕ್ಕೆ ಹೇಗೆ ಹೋಗೋದು, ಏನ್ ಮಾಡೋದು, ಇದ್ರಲ್ಲಿ ಎಷ್ಟು ಖರ್ಚಾಯ್ತು ಎಲ್ಲವನ್ನ ಹೇಳ್ತೇನೆ, ಬನ್ನಿ. ಓಕೆ, ಎಸ್ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅನ್ಕೊಂಡಿದ್ದೇನೆ. ಹಾಗಾದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡುವ.
ಎಸ್ ಫ್ರೆಂಡ್ಸ್, ನಾವು ಈಗ katmanduಗೆ ಎಂಟ್ರಿ ಆಗ್ತಾ ಇದ್ವಿ. ನೇಪಾಳದ ರಾಜಧಾನಿ katmandu. ಸ್ನೇಹಿತರೆ, ನಾನು ಈ ನೇಪಾಳದ ಟೂರಿನ ಪ್ರಾರಂಭದಲ್ಲೇ ನಾನು ಕೆಲವು ವಿಷಯಗಳನ್ನ ನೇಪಾಳದ ಸಾಮ್ರಾಜ್ಯ ಬಗ್ಗೆ ಕೆಲವೊಂದು ಅಂದ್ರೆ ಬುದ್ಧನ ಜನ್ಮಸ್ಥಳದೆಲ್ಲ ಹೇಳಿದೆ. ಆದ್ರೆ ನೇಪಾಳ ಸಾಮ್ರಾಜ್ಯದ ಬಗ್ಗೆ ಹೇಳಿರ್ಲಿಲ್ಲ. ಈಗ ಕೆಲವೊಂದು ಒಂದಿಷ್ಟು ಹೇಳ್ತೇನೆ ಕೇಳಿ. ನೇಪಾಳ ಸಾಮ್ರಾಜ್ಯವನ್ನು ಮೊದಲು ಗೂರ್ಖಾ ಸಾಮ್ರಾಜ್ಯ ಅಂತ ಕೂಡ ಹೇಳಲಾಗ್ತಿತ್ತು. ಇದನ್ನು ನೈ ಸೆವೆಂಟೀನ್ ಹದಿನೇಳುನೂರ ಅರವತ್ತೆಂಟರಲ್ಲಿ ರಚನೆ ಆಯಿತು. ನೇಪಾಳದ ಏಕೀಕರಣದ ಪರಿಣಾಮವಾಗಿ ಭಾರತೀಯ ಉಪಖಂಡದಲ್ಲಿ ತನ್ನ ಮೂಲವನ್ನು ಹೊಂದಿರುವ ಇದು ಹಿಂದೂ ಸಾಮ್ರಾಜ್ಯ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇವತ್ತಿಗೂ ಕೂಡ ಹಿಂದೂ ಜಾಸ್ತಿ ಇದ್ದಾರೆ. ಮತ್ತೆ ಇದು ಒಂದು ಹಿಂದೂ ರಾಷ್ಟ್ರನೇ ಇದು. ಮತ್ತೆ ನಮ್ಮ ದೇಶದ ಯಾವುದೋ ಒಂದು ಸ್ಟೇಟ್ಗೆ ಹೋಗಿದ್ದೇವೇನೋ ಅಂತ ಅನ್ಸುತ್ತೆ, ಬೇರೆ ಎಲ್ಲೂ ಹೋದೇನೆ ಅನ್ಸಲ್ಲ ನಮ್ಗೆ, ಫಾರಿನ್ ಅಂತ ಅನ್ಸೋದಿಲ್ಲ. ಇಲ್ಲಿ ಈಗ ಗೂರ್ಖಾ ಸಾಮ್ರಾಜ್ಯ ಅಂತ ಹೇಳಿದ್ನಲ್ಲ, ವಿಶ್ವ ಗೂರ್ಖಾ ಹಿಂದೂ ಸಂತ ಗೋರಖನಾಥನಿಗೆ ಸಂಬಂಧಿಸಿದೆ. ಈ ಸಾಮ್ರಾಜ್ಯವು ಇನ್ನೂರ ನಲವತ್ತು ವರ್ಷಗಳ ಕಾಲ ನಡೆಯಿತು. ಇದನ್ನ ರಾಜ ಪೃಥ್ವಿನಾರಾಯಣ ಶಾ ಸ್ಥಾಪನೆ ಮಾಡಿದ್ರು. ಇದು ಮೊನ್ನೆ ಮೊನ್ನೆ ಎರಡ್ ಸಾವಿರದ ಎಂಟರಲ್ಲಿ ನೇಪಾಳದ ರಾಜಪ್ರಭುತ್ವ ಕೊನೆಗೊಂಡಿತಲ್ಲ, ಅಲ್ಲಿವರೆಗೂ ಅವರದೇ ರಾಜವಂಶರ ಆಳ್ವಿಕೆಯಲ್ಲಿತ್ತು. ಅಂದ್ರೆ ಶಾ ರಾಜವಂಶ ಆಳ್ವಿಕೆಯಲ್ಲಿತ್ತು. ಆಮೇಲೆ ಈಗ ನೇಪಾಳದ ಅಂತರ್ಯುದ್ಧ ಅಂದ್ರೆ ಮಾವೋವಾದಿಗಳ ಸಂಘರ್ಷ ಎಲ್ಲಿವರೆಗೆ ಬಂದಿತ್ತು ಅಂದ್ರೆ, ಅವರ ಅಂತರ್ಯುದ್ಧ ಮಾವೋವಾದಿಗಳು ಮತ್ತು ಕಮ್ಯುನಿಸ್ಟ್ ಮತ್ತು ಸರ್ಕಾರದ ನಡುವೆ ತುಂಬಾ ಹೋರಾಟ ನಡೆಯಿತು. ಇದು ತೊಂಬತ್ತಾರರಿಂದ ಎರಡು ಸಾವಿರದ ಆರವರೆಗೂ, ಅಂದ್ರೆ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ನಡೀತಾ ಇತ್ತು. ಯಾಕೆ ಅಂದ್ರೆ ರಾಜಪ್ರಭುತ್ವವನ್ನ ಉರುಳಿಸಬೇಕು ಮತ್ತು ಶಾಶ್ವತ ಜನತಾ ಗಣರಾಜ್ಯವನ್ನ, ಪ್ರಜಾಪ್ರಭುತ್ವವನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಅದಕ್ಕೆ ಕೂಡ ಸಹಿ ಹಾಕಲಾಯಿತು. ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಅವ್ರದ್ದು ದಂಗೆ ಏನು ಪ್ರಾರಂಭ ಆಯ್ತಲ್ಲ, ಬಟ್ ಎರಡ್ ಸಾವಿರದ ಆರರಲ್ಲಿ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದಾಗ ಆ ದಂಗೆ ಕೊನೆಗೊಂಡ್ತು. ಆದಾಗ್ಯೂ ಎಷ್ಟು ಹತ್ಯಾಕಾಂಡಗಳು ನಡೆದಿದೆ ಅಂದ್ರೆ ಮರಣದಂಡನೆಗಳು, ಅಪಹರಣಗಳು ಆ ತುಂಬಾ ನಡೆದಿದೆ. ಅಷ್ಟೇ ಅಲ್ಲ, ಹದಿನೇಳು ಸಾವಿರ ಜನರ ಸಾವಿಗೆ ಕಾರಣ ಆಯಿತು. ಇದರಲ್ಲಿ ನಾಗರಿಕರಿದ್ರು, ಸೈನ್ಯ ಇತ್ತು, ಪೊಲೀಸ್ ಸಿಬ್ಬಂದಿ ಇದ್ರು, ದಂಗೆಕೋರರಿದ್ರು, ಎಲ್ಲರೂ ಇದ್ರು ಸ್ನೇಹಿತರೆ. ಇಲ್ಲಿ ಇದು ಮಾವೋವಾದಿಗಳ ಸಂಘರ್ಷ ಅಥವಾ ಮಾವೋವಾದಿಗಳ ದಂಗೆ ಎಂದು ಕರೆಯಲ್ಪಡುವ ಈ ಸಂಘರ್ಷ ನೇಪಾಳದಲ್ಲಿ ಇದುವರೆಗೆ ಕಂಡು ಬಂದ ಪ್ರಮುಖ ಅಂತರ್ಯುದ್ಧಗಳಲ್ಲಿ ಇದೂ ಕೂಡ ಒಂದು ಅಂತ ಸಾಬೀತಾಗಿದೆ. ಎಷ್ಟರ ಮಟ್ಟಿಗೆ ಆಗಿರ್ಬೇಕು ನೋಡಿ. ಈ ಮೊದಲೇ ಹೇಳಿದಂತೆ ಶಾ ರಾಜವಂಶ ದುರ್ಬಲ ಆಯಿತು, ಮತ್ತೆ ಅವರ ಮಕ್ಕಳು ವಹಿಸಿಕೊಂಡ್ರು. ಆದರೆ ಅದರ ನಂತರದಲ್ಲಿ ಶಾ ವಂಶ ಸ್ಟಾಪ್ ಆಯಿತು. ಆದಾಗ್ಯೂ ನೈನ್ಟೀನ್ ಫಿಫ್ಟಿದಲ್ಲಿ ಪ್ರಜಾಪ್ರಭುತ್ವ ಸುಧಾರಣೆಗೆ ಒತ್ತು ಪ್ರಾರಂಭವಾಯಿತು. ನೈನ್ಟೀನ್ ಫಿಫ್ಟಿ ನೈನಲ್ಲಿ ಹೊಸ ಸಂವಿಧಾನ ಅಂಗೀಕರಿಸಲಾಯಿತು, ಮತ್ತೆ ಹೊಸ ಸಭೆಯನ್ನು ಕರೆಯಿತು. ಆಗ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ರಾಜ ಮಹೇಂದ್ರ ಆ, ಆಳ್ವಿಕೆ ನಡೆಸ್ತಾ ಇದ್ರು. ಅವರನ್ನ ಜೈಲಿಗೆ ಹಾಕಿದ್ರು. ಅದರ ಮುಂದಿನ ಕಥೆಯನ್ನ ಮತ್ತೆ ಹೇಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾವು ಕಠ್ಮಂಡುಗೆ ರೀಚ್ ಆಗಿ ನಾವು ಹೋಟೆಲ್ ಒಂದು ನಾರಾಯಣ ಅಂತೇಳಿ ಅಲ್ಲಿ ಸ್ಟೇ ಮಾಡಿದ್ವಿ. ಒಳ್ಳೆ ಹೋಟೆಲ್ ಅದು. ಸೊ ಎಂಡ್ ಇಲ್ಲಿ ಈಗ ನೋಡುವಂತ ಹಲವಾರು ಪ್ಲೇಸ್ಗಳನ್ನು ತೋರಿಸ್ತಾ ಇದ್ದೀನಲ್ಲ. ಈಗ ನಾವು ಮರುದಿನ ಬೆಳಿಗ್ಗೆ ಅರ್ಲಿ ಇನ್ the morning, ಅಂದ್ರೆ ಒಂದು ನಾಲ್ಕಕ್ಕೆ ಎದ್ದು ಎಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸಿ, ದಿನಚರಿ ಮುಗಿಸಿ ಈಗ ಐದು ಗಂಟೆಗೆ ನಾವು ಹೊರಟಿದ್ದೀವಿ. ಎಲ್ಲಿಗೆ? ತ್ರಿಭುವನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಅಂದ್ರೆ ಟೂ ಅವರ್ಸ್ ಬಿಫೋರ್ ಇರ್ಬೇಕಲ್ಲ ಅಲ್ಲಿ. ಅದೇನು ಹೆಚ್ಚು ದೂರ ಇಲ್ಲ ಸ್ನೇಹಿತರೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಂದು ದಾರಿ.
ಬಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ? mounteverest ಎಲ್ಲವನ್ನು ನೋಡ್ತಾ.
ಎಸ್, ಈ ಒಂದು ಮಿನಿ ಬಸ್. ಇಲ್ಲಿ ಕೂಡ ನಾವು ಬೇರೆ ಒಂದು ಬಸ್ ಮಾಡಿದ್ವಿ. ಇಲ್ಲಿ ಪರ್ ಹೆಡ್ ಫೋರ್ ಹಂಡ್ರೆಡ್ rupees ಕೊಟ್ಟಿದ್ವಿ, ಯಾಕಂದ್ರೆ ಸರೌಂಡಿಂಗ್ಸ್ ಎಲ್ಲ ಇನ್ನು ನೋಡ್ಲಿಕ್ಕಿದೆ ನಮ್ಮ. ಸೊ ಎರಡು ಸೀಟಿನ ಒಂದು ಮಿನಿ ಬಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನಾನು ಈ ನೇಪಾಳದ ರಾಜರ ಕತೆ ಮುಂದುವರಿಸ್ತೇನೆ, ಯಾಕಂದ್ರೆ ಅವರ ಆಡಳಿತ ಮುಗಿದು ಈಗ ಪ್ರಜಾಪ್ರಭುತ್ವ ಬಂದಿದೆ. ನೀವು ಕೇಳಿರ್ಬೋದು ಸ್ನೇಹಿತರೆ, ಮಹೇಂದ್ರ, ಮಹೇಂದ್ರ ಮಗ ಬೀರೇಂದ್ರ ಅಂಡ್ ಅವ್ರ ಮಗ. ಸೊ ಅವನು ಇಡೀ ಫ್ಯಾಮಿಲಿಯನ್ನ ಶೂಟ್ ಮಾಡಿ ಕೊಂದ್ಬಿಟ್ಟ. ಆ ಕಥೆಯನ್ನ ನಾನು ಇಲ್ಲಿ ಹೇಳ್ತೇನೆ ಕೇಳಿ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ರಾಜ ಮಹೇಂದ್ರ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಆದ್ರೆ ಅಲ್ಲಿ ಪುನಃ ಅವರನ್ನ ಸರ್ಕಾರವನ್ನ ವಿಸರ್ಜಿಸಿ ಜೈಲಿಗೆ ಹಾಕಿದ್ರು. ಅದರ ನಂತರ ಬೇರೆ ಸಂವಿಧಾನವನ್ನ ಘೋಷಣೆ ಮಾಡಿದ್ರು. ಮಹೇಂದ್ರ ಮಗ ಬೀರೇಂದ್ರ ಉತ್ತರಾಧಿಕಾರಿ ಆದ್ರು. ಸೊ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೀರೇಂದ್ರ ಮತ್ತೆ ಪ್ರಜಾಪ್ರಭುತ್ವವನ್ನು ಪರಿಚಯಿಸಿದ್ರು. ಅದರ ನಂತರ ಸುಧಾರಣೆಗಳನ್ನ ಮಾಡಿದ್ರು. ಆದ್ರೂ ಕೂಡ ಅವರ ಇದ್ದಾಗ ಸ್ವಲ್ಪ ಅವರ ಸರ್ಕಾರ ಅಲುಗಾಡಿಸ್ತು. ಬಹುಪಕ್ಷೀಯ ಸಂಸದೀಯ ರಾಜಪ್ರಭುತ್ವ ಸೃಷ್ಟಿಯಾಯಿತು. ತೊಂಬತ್ತಾರರಲ್ಲಿ ಪುನಃ ಮಾವೋವಾದಿ ದಂಗೆ ಪ್ರಾರಂಭ ಪ್ರಾರಂಭ ಆಯಿತು. ಎರಡ್ ಸಾವಿರದ ಏಳರಲ್ಲಿ ಕಮ್ಯುನಿಸ್ಟ್ ಗೆಲುವಿನೊಂದಿಗೆ ಇದು ಕೊನೆಯಾಯಿತು. ಇಷ್ಟರ ಒಳಗೆ ಎರಡ್ ಸಾವಿರದ ಒಂದರಲ್ಲಿ ಯುವರಾಜ ಬೀರೇಂದ್ರ ಮತ್ತು ಆತನ ರಾಜ ಮನೆತನ ಎಲ್ಲರನ್ನ ಹತ್ಯೆ ಮಾಡಿಬಿಟ್ಟ. ಸೊ ಇದರಿಂದಾಗಿ ಅದರ ನಂತರ ಜ್ಞಾನೇಂದ್ರ ಅಂತ ಬಂದ. ಆದ್ರೆ ಅಷ್ಟರಲ್ಲೇ ಎರಡ್ ಸಾವಿರದ ಎಂಟರಲ್ಲೇ ಅವರು ಪ್ರಜಾಪ್ರಭುತ್ವವನ್ನ ಸ್ಥಾಪನೆ ಮಾಡಿ ಆಗಿತ್ತು. ಅಂದ್ರೆ ಮಾವೋವಾದಿಗಳು ಚುನಾವಣೆ ಮಾಡಿ ಪ್ರಜಾಪ್ರಭುತ್ವದಿಂದ ಅವರು ಗೆದ್ರು. ಈಗ ಕೂಡ ಅದೇ ನಡೀತಾ ಇದೆ. ಅಲ್ಲಿಗೆ ಇನ್ನೂರ ಐವತ್ತು ವರ್ಷಗಳ ಶಾ ಮನೆತನ ಕೊನೆಯಾಯಿತು. ಅದು ಕೊನೆಯ ರಾಜನೇ ಬೀರೇಂದ್ರ ಬೀರ್ ಬಿಕ್ರಮ್ ಶಾ ದೇವ್ ಅಂತೇಳಿ. ಅವನ ಅವಸಾನದ ನಂತರ ಪ್ರಜಾಪ್ರಭುತ್ವ ಆಡಳಿತಕ್ಕೆ ಬಂತು. ಅದು ಈಗ ಕೂಡ ಅದೇ ನಡೀತಾ ಇದೆ. ಎಸ್, ಒಂದು ರಾಜ ಮನೆತನ ಯಾವ ರೀತಿ ಕೊನೆ ಆಯಿತು ನೋಡಿ. ಮಾವೋವಾದಿಗಳಿಗೆ ಕೂಡ ಬೇಕಾಗಿತ್ತು. ಅದೇ ರೀತಿಯಲ್ಲಿ ಇವನ ಹತ್ಯೆ ಕೂಡ ಆಯಿತು. ಎಲ್ಲರನ್ನು ಹತ್ಯೆ ಮಾಡಿ ಕೊನೆ ಕೊನೆ ಮಾಡಿಬಿಟ್ಟ. ಸೊ ಸ್ನೇಹಿತರೆ, ಈಗ ನಾವು ಬಂದ್ವಿ ಆಲ್ಮೋಸ್ಟ್ ಆಲು ಈಗ ಹತ್ರ ಬರ್ತಾ ಇದ್ದೀವಿ. ಅಂದ್ರೆ ಏರ್ಪೋರ್ಟ್ಗೆ ಬರ್ತಾ ಇದ್ವಿ. ತ್ರಿಭುವನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೀವು ಕಾಣ್ತಾ ಇದ್ದೀರಲ್ಲ. ಎಸ್, ಇದು ಬಹಳ ದೊಡ್ಡದಾಗಿದೆ ಸ್ನೇಹಿತರೆ. ಇಲ್ಲಿ ಕಠ್ಮಂಡುವಿನಲ್ಲಿ ಆ ಬಹಳ ಎರಡು ಇಲ್ಲಿ ಇದು ಬಹಳ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂಡ್ ಡೊಮೆಸ್ಟಿಕ್ ಕೂಡ ಇಲ್ಲೇ ನಿಲ್ಲುತ್ತೆ. ಅಂದ್ರೆ ನಾವು ಈಗ ಮೌಂಟ್ ಎವರೆಸ್ಟ್ ಹೋಗ್ತೀವಲ್ಲ, ಡೊಮೆಸ್ಟಿಕ್ ಕೂಡ ಇಲ್ಲೇ ಇರುತ್ತೆ. ಅಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ನೋಡಿ, ಇದು ಸ್ವಲ್ಪ ಈ ಕಡೆ ಸೈಡ್ ಬೇರೆ. ಸೊ ಇಂಟರ್ನ್ಯಾಷನಲ್ ಹೋಗೋದು ಆ ಕಡೆ, ಡೊಮೆಸ್ಟಿಕ್ ಹೋಗೋದು ಈ ಕಡೆ, ಮೌಂಟ್ ಎವರೆಸ್ಟ್ ಹೋಗೋದು ಮತ್ತು ಡೊಮೆಸ್ಟಿಕ್ ಹೋಗೋದು ಈ ಕಡೆ ಒಂದು ಸೈಡ್ ನಿಲ್ಲುತ್ತೆ. ಸ್ವಲ್ಪ ಬೇರೆ ಬೇರೆ ಆಗಿದೆ. ಸೊ ಇಲ್ಲಿ ನಾವು ನಮ್ಮ ಎಲ್ಲ ಪಾಸ್ಗಳನ್ನ ಚೆಕ್ ಮಾಡ್ತಾರೆ. ಅಂದ್ರೆ ನಮ್ಮ I D already ನಾವು ಅದನ್ನ ರಿಜಿಸ್ಟ್ರೇಷನ್ ಮಾಡಿದ್ವಲ್ಲ ಹೋಗೋರು. ಸೊ ಅದನ್ನ ಈಗ ನಾವು ಇಲ್ಲಿ ಅದನ್ನ ತೋರಿಸ್ಬೇಕು. ನಮ್ಮ ಟೂರ್ ಮ್ಯಾನೇಜರ್ ಏನಿದೆ ಅದನ್ನ ಇಲ್ಲಿ ಎಂಟ್ರಿ ಮಾಡಿ ಅಲ್ಲಿ ಕೊಡ್ತಾರೆ. ಸೊ ನಾವು ನಮ್ಮ I D ಪ್ರೂಫ್ಗಳನ್ನೆಲ್ಲ ತೋರಿಸಿ ನಾವು ಕನ್ಫರ್ಮ್ ಮಾಡಿ ನಮಗೆ ಇಲ್ಲಿ ಟಿಕೆಟ್ ಕೊಡ್ತಾರೆ. ಸೊ ಇದಕ್ಕೆ ನಮಗೆ ನೈನ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ ನೋಡಿ. ಇದು ನಮ್ಮ ಟಿಕೆಟ್ ಇದು. ಸೊ ಅದನ್ನ ಬೇಕೇ ಬೇಕು ಇಟ್ಕೋಬೇಕು. ನಮ್ಮ ಆಧಾರ್ ಬೇಕಾಗುತ್ತೆ ಮತ್ತು ವೋಟರ್ I D ಬೇಕಾಗಿರುತ್ತೆ ಬೇಕಾಗುತ್ತೆ. ಬೇರೆ ಏನಾದ್ರು I D proof ತಗೋಬಹುದು. ಸೊ ಅದು ಬೇಕೇ ಬೇಕಾಗುತ್ತೆ, ಓಕೆನಾ. ಸೊ ನಮ್ಮ ಹೆಸರು ಒಂದೊಂದು ಟೈಮ್ ಹೆಚ್ಚು ಕಡಿಮೆ ಬಂದಿರುತ್ತೆ, ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ ಅಮೌಂಟ್ ಒಂದು ನೈನ್ ತೌಸಂಡ್ ರುಪೀಸ್ ಹೇಳಿದೆ ನಮಗೆ ಚಾರ್ಜ್ ಮಾಡಿದ್ದು. ಆನ್ಲೈನ್ ಬುಕ್ಕಿಂಗ್ ಮಾಡಿದ್ರೆ ಬೇರೆ ಇರ್ತದೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಟೂರ್ ಮ್ಯಾನೇಜರ್ ಇಲ್ಲಿ ನಮಗೆ ಕಲೆಕ್ಟ್ ಮಾಡಿರುವಂಥದ್ದು ನೈನ್ ತೌಸಂಡ್ ರುಪೀಸ್. ನಾವೆಲ್ಲ ಟಿಕೆಟ್ ತಗೊಂಡಾದ್ಮೇಲೆ ನಾವೀಗ ಒಳಗಡೆ ಎಂಟ್ರಿ ಆಗಬೇಕು. ನಮಗೆ ಒಂದು ಚೈನಿ ಹುಡುಗಿ ಸಿಕ್ಕಿತು. ಹೋದಲ್ಲೆಲ್ಲ ಚೈನಿ ಹುಡುಗಿ ಸಿಗ್ತಾರೆ ನಮಗೆ. ಸೊ ಅಲ್ಲೊಂದಿಷ್ಟು ಒಂದು ಇಪ್ಪತ್ತು ನಿಮಿಷ ಕಾಯಬೇಕು ನಾವು. ಆಲ್ರೆಡಿ ನಾವು ನಮ್ಮ ಫ್ಲೈಟ್ ನಂಬರ್ ಬಂದ ತಕ್ಷಣ ಕಾಲ್ ಮಾಡ್ತಾರೆ ಆಸ್ ಯೂಸ್ವಲ್. ಸೊ ನಾವೊಂದು ಬಸ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಫಾರಿನ್ಗಳು ತುಂಬಾ ಇರ್ತಾರೆ ಸ್ನೇಹಿತರೆ. ಅವರಿಗೆ ಚಾರ್ಜಸ್ ಬೇರೆ ಇದೆ ಆಯ್ತಾ, ಅವರಿಗೆ ಚಾರ್ಜಸ್ ಬೇರೆ ಇದೆ. ಸೊ ನೋಡಿ, ಈಗ ನಾವು ಹೋಗ್ತಾ ಇದ್ದೀವಿ ಹೆಲಿಕಾಪ್ಟರ್ ಅಲ್ಲಿ. ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಮೂವ್ ಆಗ್ತಾ ಇದ್ದೀವಿ ಈಗ. ಇಲ್ಲಿ ತುಂಬಾ ಹೆಲಿಕಾಪ್ಟರ್ಗಳು ನಿಂತಿರುತ್ತೆ ಸ್ನೇಹಿತರೆ. ಇಲ್ಲೂ ಡೊಮೆಸ್ಟಿಕ್ ಅಂದ್ರೆ ಬೇರೆ ಬೇರೆ ಕಡೆ ಹೋಗೋದು. ಆಮೇಲೆ ಗ್ರೀನ್ ಇದೆಯಲ್ಲ, ಗ್ರೀನ್ ಒಂದು ಮೌಂಟ್ ಎವರೆಸ್ಟ್ ಹೋಗೋದು ಅಂತ. ಬುದ್ಧ ಏರ್ ಅಂತಾನೆ ಅಲ್ಲಿ ಹೆಸರಿರುವಂತದ್ದು. ಇದು ಬುದ್ಧನ ನಾಡಲ್ವಾ, ಅದಕ್ಕೆ ಎಲ್ಲ ಕಡೆ ಬುದ್ಧ, ಸಿದ್ಧಾರ್ಥ ಇಂತ ಹೆಸರುಗಳೇ. ಸ್ನೇಹಿತರೆ, ನಾವೀಗ ಗೌರಿ ಶಂಕರ ಹಿಮಾಲಯ ಪರ್ವತ ಅಬ್ಬಾ, ಮೈ ಕೇಳಿದ್ರೆ ಮೈ ಜುಮ್ಮನ್ನತ್ತೆ. ಆಲ್ರೆಡಿ ಈಗ ನೋಡಿ, ಒಂದು ನಕ್ಷೆಯಲ್ಲಿ ನಿಮಗೆ ಗೌರಿ ಶಂಕರ ಗೌರಿ ಶಂಕರ ತುತ್ತ ತುದಿ ತೋರಿಸ್ತಾ ಇದ್ದೀನಿ. ಅಂಡ್ ಸ್ನೇಹಿತರೆ, ನಾವೀಗ ಒಳಗೆ ಆಲ್ರೆಡಿ ಕೂತಿದ್ದೀವಿ. ಆಗ ಆ ಒಂದು ವಿಡಿಯೋವನ್ನು ಕೂಡ ನಾನು ನಿಮ್ಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇಲ್ಲಿ ಎರಡು ಸೀಟ್ ಇದ್ರೂ ಕೂಡ ನಮಗೆ ವಿಂಡೋ ಸೈಡ್ ಸೀಟೇ ಕೊಡ್ತಾರೆ. ಇಲ್ಲಿ ಈ ಪಕ್ಕದ ಸೀಟನ್ನ ನಮಗೆ ಕೊಡೋದಿಲ್ಲ. ಯಾಕೆಂದ್ರೆ ಇದು ನೋಡ್ಲಿಕ್ಕೆ ಬರೋದೇ ಸೈಡ್ ಇಂದ ಅಲ್ವಾ, ವಿಂಡೋ ಸೈಡ್ ಇಂದ. ಸೊ ಈ ಬದಿ ಸೈಡ್ ಸೀಟ್ ಖಾಲಿ ಇರುತ್ತೆ, ಎಲ್ಲರಿಗೂ ವಿಂಡೋ ಸೈಡ್ ಸಿಗತ್ತೆ. ಈಗ ನಾವು ಮೇಲೆ ಹಾರಿದೀವಿ. ಆಲ್ರೆಡಿ ಕಾಣುವಂತ ಚಿಕ್ಕ ಚಿಕ್ಕ ಮನೆಗಳು ಆಕೃತಿಗೆಲ್ಲ ವಿಕೃತಿಯಾಗಿ ಕಾಣ್ತಾ ಇದೆ. ನಮ್ಮ ಈ ಟೈಮಿಂಗ್ಸ್ ಬಂದು ಸೆವೆನ್ ತರ್ಟಿ ಫೈವ್ ಆಗಿದೆ.
ಏನು ಕಾಣಲ್ಲ.
ಸ್ನೇಹಿತರೆ, ನಾವಿಲ್ಲಿ ಬೇಸ್ ಕ್ಯಾಂಪ್ ಫೋಟೋ ಕೂಡ ಹಾಕಿದ್ದೀನಿ ನೋಡಿ. ಇದನ್ನ ಹತ್ತಲಿಕ್ಕೆ ಆದ್ರೆ ಟ್ವೆಲ್ ಡೇಸ್ ಬೇಕು. ಇದು ಬೇಸ್ ಕ್ಯಾಂಪ್ ವೇ ಟು ಹಿಮಾಲಯ ಪರ್ವತ ಬೇಸ್ ಕ್ಯಾಂಪ್.
ಹಾಯ್ ಫ್ರೆಂಡ್ಸ್, ಈಗ ನಾವು ಮೌಂಟ್ ಎವರೆಸ್ಟ್ ದಲ್ಲಿದ್ದೇವೆ. ಕಾಣ್ತಾ ಉಂಟಾ ಮೌಂಟ್ ಎವರೆಸ್ಟ್ ಗೌರಿ ಶಂಕರ್ ಶಿಖರದಲ್ಲಿ ನಾವೀಗ ನೋಡ್ತಾ ಇದ್ದೇವೆ. ಇಲ್ಲಿ ಈಗ ನಮಗೆ ಈಗ ಹೊರಗಡೆಯಿಂದ ನಾನೀಗ ತೋರಿಸ್ತಾ ಇದ್ದೇನೆ ಯಾವ ರೀತಿ ಅನ್ನೋದನ್ನ, ಯಾವ ಯಾವ ಶಿಖರ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ.
ಎಸ್ ಫ್ರೆಂಡ್ಸ್, ಅಲ್ಲಿ ಏನು ಮಾತಾಡಿದ್ರು ಕೇಳುದಿಲ್ಲ. ಸೊ ನಾನು ಇಲ್ಲೇ ಮಾತಾಡ್ತೀನಿ, ಯಾಕೆಂದ್ರೆ ಗುಯಿ ಅನ್ನೋ ಸೌಂಡ್ ಬಿಟ್ರೆ ಬೇರೆ ಏನು ಕೇಳೋದಿಲ್ಲ. ಸೊ ಫಾರ್ ಟ್ರೆಕ್ಕಿಂಗ್ ಹೋದ್ರೆ ಟ್ವೆಲ್ ಡೇಸ್ ಬೇಕು. ಇದು ಒಂದು height seven thousand one hundred thirty four meter height ಇರುತ್ತೆ and twenty three thousand four hundred six feet height. ಅಷ್ಟು ಎತ್ತರದಲ್ಲಿ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಈಗ ಎವರೆಸ್ಟ್, ಮೌಂಟ್ ಎವರೆಸ್ಟ್ ಅವರ ಗೌರಿ ಶಂಕರ ಪರ್ವತ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಬಾ ಮೈ ನಿಜವಾಗ್ಲೂ ಮೋಡದ ಒಳಗೆ ಹೋಗ್ತಾ ಇದೀಯಪ್ಪ, ನೋಡ್ರಿ ಅಲ್ಲಿ ಹೇಗಿದೆ. ಎಸ್ ಫ್ರೆಂಡ್ಸ್, ಈ ಗೌರಿ ಶಂಕರ ಹಿಮಾಲಯದಲ್ಲಿರುವ ಒಂದು ಪರ್ವತ ಇದು. ಇದು ರೋಲ್ವಾಲಿಂಗ್ ಹಿಮಾಲ್ ಎರಡನೇ ಎತ್ತರದ ಶಿಖರ ಇದು. ಈ ಹೆಸರು ಸಂಸ್ಕೃತದಿಂದ ಗೌರಿ ದೇವತೆ ಗೌರಿ ಅವಳ ಪತಿ ಶಂಕರನಿಂದಾಗಿ ಬಂದಿದೆ ಅಂತ ಇದು.
ವಾವ್,
ಇದು ಟಿಬೆಟ್ ಮತ್ತು ನೇಪಾಳದ ಜನರು ಅವರಿಗೆ ಕೊಡುತ್ತಾ ಇರುವಂತ ಒಂದು.
ಮೌಂಟ್ ಎವರೆಸ್ಟ್ ಶಿಖರದಲ್ಲಿ ಇದ್ದೇವೆ ನಾವೀಗ.
ಈಗ ನಮ್ಗೆ ಏರ್ ಹೋಸ್ಟೆಸ್ ಎಲ್ಲ ಯಾವ್ದಾವ್ದು ಪೀಕ್ ಅಂತ ಹೇಳ್ತಾರೆ, ಯಾವ್ದು ಗೌರಿ ಶಂಕರ ಯಾವ್ದು, ಮೌಂಟ್ ಎವರೆಸ್ಟ್ ಯಾವ್ದು, ಅನ್ನಪೂರ್ಣ ಯಾವ್ದು, ಕೈಲಾಸ್ ಪರ್ವತ ಯಾವ್ದು ಅಂತ ಏರ್ ಹೋಸ್ಟೆಸ್ ಬಂದ ತಕ್ಷಣ ಫೋಟೋ ಮಾಡಿ ತೋರಿಸ್ತಾರೆ. ಅಂದ್ರೆ ಒಂದೊಂದ್ ಸೈಡ್ ಬಂದಾಗ ಒಂದ್ ರೌಂಡ್ ಹಾಕಿ ಬರುತ್ತೆ ಸ್ನೇಹಿತರೆ. ಇದು ನಮ್ಗೆ ಈ helicopter ಉಂಟಲ್ಲ, ನಾವು ಈ ಸೈಡ್ ಕೂತಾಗ ಈ ಸೈಡ್ ಕಾಣಲ್ಲ, ಆ ಗೌರಿಶಂಕರ ಪರ್ವತ ಕಾಣಲ್ಲ.
This one
ಮತ್ತೆ ಹೀಗೆ ಟರ್ನ್ ಆಗಿ ಬಂದಾಗ ನಮಗೆ ಈ ಸೈಡ್ ಕಾಣುತ್ತೆ.
Gauri Shankar.
ಒಂದು ಈ ಒಂದು ಪರ್ವತ ನೇಪಾಳ ಮತ್ತು ಟಿಬೆಟಿನ ಮಧ್ಯದಲ್ಲಿರುವಂತದ್ದು. ಹಾಗಾಗಿ ಇಲ್ಲಿ ಜನರು, ಟಿಬೆಟ್ ಜನರು ಮತ್ತು ನೇಪಾಳ ಜನರು ಈ ಒಂದು ಆ, ಪವಿತ್ರ ಜಾಗಕ್ಕೆ ತುಂಬಾ ಗೌರವವನ್ನ ಕೊಡ್ತಾರೆ. ಅಂಡ್ ಇದು ಕಠ್ಮಂಡುವಿನ ಈಶಾನ್ಯಕ್ಕೆ ಸುಮಾರು ನೂರು ಕಿಲೋಮೀಟರ್ ಇದೆ, ಅರವ ನೂರು ಕಿಲೋಮೀಟರ್ ಇದೆ ಸ್ನೇಹಿತರೆ. ನಾವೀಗ ಬಂದ್ವಲ್ಲ, ನೂ ಅಂದ್ರೆ ಅರವತ್ತೆರಡು ಮೈಲಿ ದೂರ ಇದೆ ಅಂತ.
ಎವರೆಸ್ಟಿನ ತುತ್ತ ತುದಿ ತುಂಬಾ ಹತ್ತಿರದಲ್ಲಿ ಇದ್ದೇವೆ ಈಗ ನಾವು. ವಾವ್.
This one ಇಪ್ಪತ್ತ್ ಮೂರು ಸಾವಿರದ ಏಳುನೂರ ನಲವತ್ತೊಂಬತ್ತು ಫೀಟ್ ಹೈಟ್ನ ಹೈಟ್ನಲ್ಲಿದ್ದೇವೆ ನಾವೀಗ.
ಎಸ್, ಎಷ್ಟು ಹೈಟ್ ಇದೆ ದೇವಾ. ಎಸ್, ಇದು Katmandu ಮತ್ತು mounteverest ನಡುವೆ ಬಹುತೇಕ ನೇರವಾಗಿದ್ದು ಕಠ್ಮಂಡುವಿನಿಂದ ನೇರವಾಗಿ ಗೋಚರ ಆಗುತ್ತೆ ನಮಗೆ.
mounteverest.
ಈಗ ಬಂದ್ವಲ್ಲ ನಾವು, ಶಿಖರದ ಪಶ್ಚಿಮಕ್ಕೆ ರೋಲ್ವಾಲಿಂಗ್ ಹಿಮಾಲಯನ ಪಶ್ಚಿಮ ಗಡಿಯಾದ ಭೋಟೆ ಕೋಸಿ ಕಣಿವೆ ಇದೆ. ಹಾಗೆ ಉತ್ತರಕ್ಕೆ ಮೆನ್ಸುಂಗ್ ಚೂ ಇದೆ. ಆ ಇದರ ಮತ್ತೊಂದು ಕಡೆ ದಕ್ಷಿಣಕ್ಕೆ ರೋಲ್ವಾಲಿಂಗ್ ಚೂ ಇದೆ.
ಗೌರಿ ಶಂಕರ್, ಗೌರಿ ಶಂಕರ ಶಿಖರದ ತುತ್ತ ತುದಿ.
ಇದು ಅವರವರ ಹೆಸರನ್ನ ಸೂಚಿಸುತ್ತೆ ಸ್ನೇಹಿತರೆ. ಪರ್ವತದ ಹೆಸರನ್ನ ಅವ್ರು ಇಟ್ಕೊಂಡಿರ್ತಾರೆ. ನೋಡಿ, ಈಗ mounteverest ಅನ್ನು ಗೌರಿ ಶಂಕರನ ನೋಡ್ತಾ ಇದ್ದೀರಾ? ನಿಮಗೆ ಕಾಣ್ತಾ ಇದೆಯಾ ಸ್ನೇಹಿತರೆ? ನಾನು ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ನನ್ನ ತಮ್ಮನೇಲಲ್ಲಿ ಕೂಡ ನಾನೊಂದು ರೌಂಡ್ ಮಾರ್ಕ್ ಮಾಡಿ ಹಾಕಿದ್ದೆ. ನೋಡಿ, ಭಕ್ತಿಯಿಂದ ಕೈ ಮುಗಿರಿ. ನಿಮಗೇನಾದ್ರೂ ಗೌರಿ ಶಂಕರ ಪಿಕ್ಚರ್ ಕಂಡ್ರೆ ನಿಜವಾಗ್ಲೂ ನಿಮ್ಮ ಜನ್ಮ ಕೂಡ ಸಾರ್ಥಕವೇ. ನೋಡಿ, ನಾನೀಗ ರೌಂಡ್ ಮಾರ್ಕ್ ಮಾಡಿ ಹಾಕಿದ್ದೇನೆ ಸ್ನೇಹಿತರೆ. ಹಾಗಾದ್ರೆ ಒಮ್ಮೆ ಜೋರಾಗಿ ಹೇಳಿ, ಹರ ಹರ ಮಹಾದೇವ್. ಎಸ್, ಎಷ್ಟು ಖುಷಿ ಆಗಿದೆ ಅಂತ ಹೇಳಿದ್ರೆ ನನಗೆ ನಿಜವಾಗ್ಲೂ ಆ ತರ ಎಲ್ಲ ದೇವಸ್ಥಾನಕ್ಕೆ ಹೋದಾಗ ಕೂಡ ನನಗೆ ಕಣ್ಣಲ್ಲಿ ದೇವ್ರು ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ಬಂದೇ ಬಿಡ್ತದೆ ಸ್ನೇಹಿತರೆ.
ನಿಜ.
ಎಸ್, ಯಾಕೋ ಗೊತ್ತಿಲ್ಲ. ನೋಡಿ, ಇದು ಏರ್ ಹೋಸ್ಟೆಸ್. ಅಲ್ಲಿ air hostess dress full cover ಮಾಡ್ತಾರೆ ಸ್ನೇಹಿತರೆ. ತುಂಬಾ ಸ್ಕಿನ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಇವಳು ಚೈನಿನೋ ನೇಪಾಳಿಯೋ ಗೊತ್ತಿಲ್ಲ, but very beautiful lady. Yes, ನಮ್ಮ ಲೇಡೀಸ್ ಅಂಡ್ ಜೆಂಟ್ಲ್ಮೆನ್ ಹೇಗಾಯ್ತು ಕೇಳುವ, ಯಾಕಂದ್ರೆ ನಾವು ಎರಡು ಫ್ಲೈಟ್ ಅಲ್ಲಿ ಹೋಗಿದ್ದು, ಬೇರೆ ಬೇರೆ ಏರ್ಕ್ರಾಫ್ಟ್ ಅಲ್ಲಿ ಹೋಗಿದ್ರು.
ಹ್ಮ್
ಅವರೊಂದು ಗ್ರೂಪು, ನಾವೊಂದು ಗ್ರೂಪು. ಎಸ್, ಹಾಯ್ ಲೇಡೀಸ್, ಹೇಗೆ ಕಾಣಿತು ಗೌರಿಶಂಕರ?
ಹಾಯ್, ಎಲ್ಲೋಗಿದ್ರಿ ಎಲ್ಲ? mounteverest. ಹೇಗ್ ಕಾಣಿತು? ಖಂಡಿತ ಒಳ್ಳೆ ಕಾಣ್ತಾ. ಎಸ್, ಚಂದ ಖಂಡಿತಲ್ಲ? ಎಸ್ ಎಸ್,
ಎಸ್, ನಿಜವಾಗ್ಲೂ ಇದು memorable moment.
thank you.
Yes, thank you ladies. Yes, air hostess ಮತ್ತೊಂದು ಪಿಕ್ ನ ನಂತರ ನಮಗೇನು ಕೊ ಅಲ್ಲಿ ಬರುವ ಅಲ್ಲಿಂದ ಬರುವಾಗಲೇ ನಮಗೆ ಅಲ್ಲೊಂದು ಸರ್ಟಿಫಿಕೇಟ್ ಕೊಡ್ತಾರೆ ಸ್ನೇಹಿತರೆ.
ಕೈಲಾಸದಿಂದ ಏನ್ ಕೊಟ್ರು ನಿಮ್ಗೆ? ಕೈಲಾಸದಿಂದ ಸರ್ಟಿಫಿಕೇಟ್ ಕೊಟ್ರು.
ಎಸ್, ಕೈಲಾಸಕ್ಕೆ ಹೋದದ್ದಕ್ಕೆ ಶಿವ ನಮಗೆ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ ಅಂತ ಎಲ್ರೂ ಹೇಳಿದ್ರು. ಎಸ್, ನಾವೀಗ ಹೊರಗೆ ಬಂದಿದ್ದೀವಿ. ಇದರ ನಂತರದಲ್ಲಿ ನಾವು ಪುನಃ ರೂಮಿಗೆ ಹೋಗಿ ನಮ್ಮ ಬ್ರೇಕ್ಫಾಸ್ಟ್ ಅನ್ನು ಫಿನಿಶ್ ಮಾಡಿದ್ವಿ. ಸ್ನೇಹಿತರೆ, ಈ ವಿಡಿಯೋ ಮಾತ್ರ ನನಗೆ ಜನ್ಮ ಇರುವ ತನಕ ಮರೆಯೋ ಹಾಗಿಲ್ಲ, ಅಷ್ಟು ನನಗೆ ನೆನಪನ್ನೇ ಕೊಟ್ಟಿರುತ್ತೆ. ಸ್ನೇಹಿತರೆ, ನಿಮಗೂ ಸಾಧ್ಯ ಆದ್ರೆ ಒಮ್ಮೆ ಹೋಗ್ಲೇಬೇಕು. ಅಂಡ್ ಈ ವಿಡಿಯೋದಲ್ಲಿ ನಾನು ನಾನು ಮ್, ಇದು ಹೇಳಿದೆ, ಏನು ಶಾಪಿಂಗ್ ಮಾಡೋದು ಹೇಳಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ಬುಟ್ಟಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇದು ಬರೀ ಆ, ರುದ್ರಾಕ್ಷಿಯಿಂದನೇ ಮಾಡಿದ್ದು ಹೂವಿನ ಬುಟ್ಟಿ. ನನಗೆ ತುಂಬಾ ಮನಸ್ಸಿತ್ತು, ಆದ್ರೆ ನಾನು ಬರುವಾಗ
ಆಲ್ರೆಡಿ ನನ್ನ ಸೂಟ್ ಕೇಸ್ ಬ್ಯಾಗ್ ಎಲ್ಲ ಫುಲ್ ಆದ್ರಿಂದ, ಅಂದ್ರೆ ಪರ್ಚೇಸ್ ಮಾಡಿದ್ದು ಮಾ ಸುಮಾರು ಇತ್ತಲ್ಲ, ಸೊ ನನಗೆ ಅದು ಇಟ್ಕೊಳ್ಳಿಕ್ಕೆ ಜಾಗನೇ ಇರ್ಲಿಲ್ಲ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಶಾಪಿಂಗ್ ಏನೆಲ್ಲ ಮಾಡಿದೆ ಅಂತ ತೋರಿಸ್ತೀನಿ. ಹಾಗೆ ನನ್ನ ಫ್ರೆಂಡ್ ಕೂಡ ಶಾಪಿಂಗ್ ಮಾಡಿದ್ರು, ಏನೇನು ಮಾಡಿದ್ದಾರೆ ಬಿಟ್ಟಿದ್ದಾರೆ.
ಇದ್ದಾರೆ. ಅಯ್ಯೋ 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 ಅಯ್ಯೋ, ಒಂದು ಶಾಪ್ ಇಡ್ಬೋದು, ಅಷ್ಟು ಶಾಪಿಂಗ್ ಮಾಡಿದ್ದಾರೆ ನನ್ನ ಫ್ರೆಂಡ್ ಪ್ರಮೀಳಾ ಅಂತೇಳಿ. ನೋಡಿ, ಅವರು ತಗೊಂಡಿದ್ದೆಲ್ಲ ಇದು ಅವರದ್ದು. ನಾನು ಏನೇನ್ ತಗೊಂಡಿದ್ದೆ ಅಂತ ಕೂಡ ತೋರಿಸ್ತೇನೆ ನಿಮಗೆ. ಬ್ಯಾಗು, ಪರ್ಸು, ಬಳೆ, ಸರ, ಒಂದ ಎರಡ ಪ್ರತಿಯೊಂದು, ಮತ್ತೆ ಕೆಲವೊಂದು ತುಂಬಾ ಒರಿಜಿನಲ್ ಸಿಗತ್ತೆ ಸ್ನೇಹಿತರೆ.
ಹವಳ ಇದೆಲ್ಲ ಒರಿಜಿನಲ್ ಸಿಗುತ್ತೆ. ರುದ್ರಾಕ್ಷಿ, ಸಾಲಿಗ್ರಾಮ ಅಂತೂ ಗೊತ್ತಲ್ಲ, ಹೇಳಿದ್ನಲ್ಲ. ನೋಡಿ ಪ್ರತಿ ಒಂದು ಕೂಡ ಚೆನ್ನಾಗಿದೆ. ಅಂದ್ರೆ ಮಾ ದುಡ್ಡಿಗೆ ತಕ್ಕ ಹಾಗೆ ಮಾಲು ಅಂತ ಹೇಳ್ಬೋದು, ಹಾಗಿರುತ್ತೆ. ಸೊ ಇವರಂತೂ ಬಿಡಿ, ಯಾವುದೂ ಬಿಟ್ಟಿಲ್ಲ ಕಾಣ್ತದೆ. ಪ್ರ ಪ್ರಮೀಳಾ ಪ್ರತಿಯೊಂದನ್ನು ಎಲ್ಲರಿಗೂ ಫ್ರೆಂಡ್ಸಿಗೆ ಅವರಿಗೆ ಇವರಿಗೆ ಕೊಡ್ಲಿಕ್ಕೆ ಮಾತ್ರ ನಿಜವಾಗ್ಲೂ ಹ್ಮ್ ತಗೋಬಹುದು. ಕೊಡುವಂಥದ್ದು, ಗಿಫ್ಟ್ ಕೊಡುವಂಥದ್ದು, ಮಕ್ಕಳಿಗೆ ಕೊಡುವಂಥದ್ದು. ಮತ್ತೆ ಈಗ ಅರ್ಶಿನ ಕುಂಕುಮ ಹಚ್ಚಿ ಕೊಡುತ್ತಾ ಇವರಲ್ಲ, ನಾನಂತೂ ಅಂತ ತಂದಿದ್ದೇನೆ ಒಂದು ಪೂಜೆ ಇದ್ದಾಗ ಅರ್ಶಿನ ಕುಂಕುಮ ಕೊಡ್ಲಿಕ್ಕೆ. ಸೊ ಬ್ಲೌಸ್ ಪೀಸ್ ಕೊಡೋದ್ ಜೊತೆಗೆ ಒಂದು ಪರ್ಸ್ ಕೊಟ್ರು ಆಗುತ್ತೆ ಅಲ್ವಾ. ಸೊ ನಾನು ಏನೆಲ್ಲ ತಂದಿದ್ದೀನಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ನಾನು ಒಂದು ಸಣ್ಣದೊಂದು ತೋರಿಸ್ಬಿಡ್ತೇನೆ. ನನ್ನ ಡ್ರೆಸ್ ಸ್ವಲ್ಪ ಜಾಸ್ತಿ ಅಲ್ಲ, ಡ್ರೆಸ್ ಕೂಡ ತಗೊಂಬಂದೆ ನೋಡಿ. ಟಾಪ್ ಎರಡು ಮೂರು ಟಾಪ್ ತಗೊಂಬಂದೆ.
ಫ್ರೆಂಡ್ಸ್ ಅಲ್ಲಿ ಪರ್ಚೇಸ್ ಮಾಡುವಾಗ ಆದಷ್ಟು ಬಾರ್ಗೇನಿಂಗ್ ಮಾಡಬೇಕು. ಅವರು ಫೈವ್ ಹಂಡ್ರೆಡ್ ಹೇಳಿದ್ರೆ ನಾವು ಟೂ ಫಿಫ್ಟಿ ಕೇಳಬೇಕು, ಮಾಡ್ತಾರೆ ಅಲ್ಲಿ, ಆಯ್ತಾ. ಸೊ
ಆಮೇಲೆ ಇದು ಕೂಡ ತಗೊಂಡೆ ಒಂದು ಟಾಪ್. ಇದು
ಸ್ನೇಹಿತರೆ ಒಳ್ಳೆ ರೇಟ್ ಕೂಡ ಇದೆ. ಇದಕ್ಕೆ ಒಂದು ತೌಸಂಡ್ ರುಪೀಸ್ ಟಾಪ್ ಟಾಪ್ ಇದು ತುಂಬಾ ಚೆನ್ನಾಗಿದೆ.
ಕಾಣಿಸ್ತಾ ಇದೆಯಾ?
ಇದು ನಾನು ಪೋಖರಾದಲ್ಲಿ ತಗೊಂಡಂತದ್ದು. ಮತ್ತೆ ಕಠ್ಮಂಡುದಲ್ಲಿ ಕೂಡ ಚೆನ್ನಾಗಿರುವಂತದ್ದಿದೆ, ಬಟ್ ಪೋಖರಾದಲ್ಲಿ ಇದ್ದ ತುಂಬಾ ಒಳ್ಳೇದಿರುತ್ತೆ. ನೋಡಿ ಬ್ಯಾಗ್,
ಬ್ಯಾಗ್, ಬ್ಯಾಗ್ಗಳು, ಪರ್ಸ್ಗಳು ತುಂಬಾ ಇದೆ ಸ್ನೇಹಿತರೆ. ಶಾಪಿಂಗ್ ಮಾತ್ರ ತುಂಬಾ ಮಾಡ್ಬೋದು, ಅಷ್ಟು ಶಾಪಿಂಗ್ ಇದೆ. ಚಂದ ಚಂದ ಶಾಪಿಂಗ್ಗಳು. ಅಂಡ್ ಈ ಸರ ನೋಡಿ ಸ್ನೇಹಿತರೆ, ಕಪ್ಪು ಮಣಿ ಸರ. ಈ ಒಂದು ಸರಕ್ಕಾಗಿ ನನಗೆ ಬ್ಲ್ಯಾಕ್ ಸ್ಯಾರಿ ಇಲ್ಲ. ಆಕ್ಚುಲಿ ಬ್ಲ್ಯಾಕ್ ಸ್ಯಾರಿ ನಾನು ತಗೊಳ್ಬೇಕೆ, ಅಷ್ಟು ಚೆನ್ನಾಗಿದೆ ಇದು. ಮತ್ತೆ ಕಿವಿಯ ಇಯರಿಂಗ್ಸ್ ಕೂಡ ಇದೆ. ಆಕ್ಚುಲಿ ನಂಗೆ ಬೇರೆ ಕಿವಿದಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ ಈ ಸರ ನನಗೆ ತುಂಬಾ ಇಷ್ಟ ಆಯ್ತು, ತಗೊಂಡೆ. ಚೆನ್ನಾಗಿ ಕಾಣ್ಬೋದಲ್ಲ,
ಎಸ್, ಇನ್ನೊಮ್ಮೆ ಬ್ಲ್ಯಾಕ್ ಸ್ಯಾರಿ ಉಟ್ಟು ತೋರಿಸ್ತೇನೆ ನಿಮ್ಗೆ, ಆಯ್ತಾ. ಎಸ್, ಇದಂತೂ ಗ್ರೀನ್ ಸ್ಯಾರಿಗೆ ಇದೆಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿ ಹೀಗೆಲ್ಲ ಇರ್ತದೆ. ಅವರು ಫೈವ್ ಹಂಡ್ರೆಡ್ ಹೇಳ್ತಾರೆ, ಟೂ ಫಿಫ್ಟಿಗೆ ಕೊಡ್ತಾರೆ.
ಚೆನ್ನಾಗಿ ಕಾಣುತ್ತೆ ಅಲ್ವಾ? ಸುಮಾರು ಸೀರೆಗೆಲ್ಲ ತಗೊಳ್ಳೋ ಅಂಥದ್ದು ತಗೊಂಡೆ.
ಓಕೆ, ಬಾರ್ಗೇನಿಂಗ್ ಮಾಡ್ಬೋದು. ಅಂಡ್ ಇದಂತೂ ನೋಡಿ ಬ್ಲೂ ಕಲರ್ ಸ್ಯಾರಿಗೆ ಚಂದ ಕಾಣುತ್ತೆ. ಆಲ್ರೆಡಿ ನಾನು ಡ್ರೆಸ್ ಬ್ಲೂ ಹಾಕಿದ್ದೇನೆ.
ಇದಕ್ಕೆ ರಿಂಗ್ ಕೂಡ ಇದೆ ಸ್ನೇಹಿತರೆ, ಇದಕ್ಕೆ ರಿಂಗ್ ಕೂಡ ಇದೆ, ಹೀಗೆ ರಿಂಗ್ ಹಾಕ್ಬೋದು. ಆಮೇಲೆ ಇಯರಿಂಗ್ಸ್ ಕೂಡ ಇದೆ, ಇದಕ್ಕೆ ಹಾಕಿದಾಗ ಚಂದ ಕಾಣ್ತದೆ ಸ್ನೇಹಿತರೆ. ಇದು ನೋಡಿ,
ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ, ಅದೇ ಕಲರ್ ನೋಡಿ.
ಇದಕ್ಕೆ ಕಿವಿದು ಕೂಡ ಇದೆ
ತುಂಬಾ ಬಳೆ ಸರ, ಇವರಿಗೆ ಟೀ ಶರ್ಟ್, ಮೂರ್ ಮೂರ್ ಟೀ ಶರ್ಟ್ ಮಕ್ಕಳಿಗೆ ಕೂಡ ತಗೊಂಡೆ.
ಸರ್. ಇದಕ್ಕೆ ಉಂಗುರ ನೋಡಿದ್ರಲ್ಲ, ಇದಕ್ಕೆ ಉಂಗುರ ಇದೆ ಅಲ್ಲ, ಇದಕ್ಕೆ ಕಿವಿದು ಕಿವಿದು ಕೂಡ ಇದೆ ಸ್ನೇಹಿತರೆ.
ಅಂಡ್ ನನಗೊಂದೇ ಅಲ್ಲ, ಪರ್ಸ್, ಬ್ಯಾಗ್, ಡ್ರೆಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಇದು ಮ್ಯಾಚಿಂಗ್ ಒಂದು ಸೆಟ್ ಅದು, ಓಕೆನಾ.
ಓಕೆನಾ, ಆ ಥರ ಎಲ್ಲ ತಗೊಳ್ಬೋದು. ತಗೋ ಎಲ್ಲಾರು ಹೋದಾಗ ಪರ್ಚೇಸ್ ಮಾಡ್ಬೇಕು.
ಆಮೇಲೆ ಈ ತರ ಬಳೆಗಳು
ಮತ್ತೆ ಅದು ಒಂದು ನೆನಪಲ್ವಾ, ಯಾರಿಗಾರು ಕೊಡ್ಲಿಕ್ಕೂ ಆಗ್ತದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ರೆ ತಗೊಳ್ಬೋದು, ಮತ್ತೆ ಒಟ್ರಾಶಿ ತಗೋಬೇಕು ಅಂತಿಲ್ಲ, ಬಟ್ ಯೂಸ್ ಇದ್ರೆ ತಗೋಬಹುದು.
ಈ ಥರದ ಥರ ಥರದ್ದು ತುಂಬಾ ತಂದಿದ್ದೇನೆ ನಾನು. ಸೊ ಎಲ್ಲ ಒಂದು ನೋಡಿ, ಒಂದು ಬ್ಲ್ಯಾಕ್ ಕಲರ್ ತಗೊಂಡೆ.
ಏನ್ ಹೇಳ್ತೀರಾ ಫ್ರೆಂಡ್ಸ್? ಹಾಗೆ ಕೊಟ್ಟವರು ಕೂಡ ಚಂದದಲ್ಲಿ ಒಂದು ನೆನಪಲ್ಲಿ ಅದನ್ನ ಬಳಸ್ತಾರೆ ಹೇಳಾದ್ರೆ ಅವರಿಗೆ ಕೊಡ್ಬೋದಲ್ವಾ. ತಗೊಂಡು ಎಲ್ಲೋ ಮೂಲೆಯಲ್ಲಿ ಇಡ್ತಾರೆ ಅಂದ್ರೆ ಕೊಡೋದು ಉಪಯೋಗ ಇಲ್ಲ.
ಇನ್ನು.
ಎಸ್, ಎನಿವೇ ಫ್ರೆಂಡ್ಸ್, ಪರ್ಚೇಸ್ ಮಾಡ್ಲಿಕ್ಕೆ ಅಂಡ್ ಶಾಪಿಂಗ್ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಇರ್ತದೆ. ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗಲ್ಲ, ಅಷ್ಟು ಇದೆ ಸ್ನೇಹಿತರೆ. ಯಾಕಂದ್ರೆ ಅಲ್ಲಿ ಹೋದ್ರೆ ತಲೆ ಕೆಡೋಷ್ಟು ಐಟಮ್ ಇದೆ, ಅಷ್ಟು ಇದೆ. ಯಾಕಂದ್ರೆ ಫಾರಿನ್ ಇಂದ ಬೇರೆ ಬೇರೆ ಕಂಟ್ರಿಯಿಂದ ಬರ್ತದೆ, ಚೈನಾದಿಂದ ಐಟಮ್ಗಳು ಹೈಯೆಸ್ಟ್ ಬರ್ತದೆ.
ಸೊ ಹಾಗಾಗಿ ಇಂಡಿಯಾದಿಂದ ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯ್ತು ಸ್ನೇಹಿತರೆ? ನನಗಂತೂ ತುಂಬಾ ಇಷ್ಟ ಆಯ್ತು. ಯಾಕೆ ಅಂದ್ರೆ ಗೌರಿ ಶಂಕರ ಪರ್ವತ ನೋಡಿ ನಿಜವಾಗ್ಲೂ ಮನಸ್ಸು ತುಂಬಿ ಬಂತು ಸ್ನೇಹಿತರೆ. ಅಂಡ್ ನಿಮಗೆ ಈ ವಿಡಿಯೋ ಎಷ್ಟು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಎಂದಿನಂತೆ ಹೇಳೋ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಎಲ್ಲಿಗೆ? ಪಶುಪತಿನಾಥನ ದರ್ಶನದಲ್ಲಿ ಮತ್ತೊಮ್ಮೆ ನಿಮ್ಮೊಂದಿಗೆ. ಅಲ್ಲಿವರೆಗೂ thank you, thanks for watching. ಧನ್ಯವಾದ.